ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಗಣ ಎಂದರೇನು, ಗಣದಲ್ಲಿ ಎಷ್ಟು ವಿಧಗಳಿರ್ತದೆ, ಅದು ಯಾವ್ಯಾವ ರೀತಿ ಆಗತ್ತೆ ಅಂತ ಹೇಳಿ ನಾನು ತಿಳಿಸ್ಕೊಟ್ಟೆ. ಈ ವಿಡಿಯೋದಲ್ಲಿ ಪ್ರಸ್ತಾರ ಹಾಕುವಿಕೆ ಎಂದರೇನು, ಹಾಗೆ ಹಿಂದಿನ ವಿಡಿಯೋದಲ್ಲಿ ಮಾತ್ರಾಗಣ, ಅಕ್ಷರಗಣ ಮತ್ತು ಅಂಶಗಣ ಅಂತ ನಾವು ನೋಡಿದ್ವಿ. ಇಲ್ಲಿ ಮಾತ್ರಾಗಣ ಅನ್ನೋದರಲ್ಲಿ ಮಾತ್ರೆ ಎಂದರೇನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಪ್ರಸ್ತಾರ ಹಾಕುವಿಕೆ ಎಂದರೇನು ಮತ್ತು ಗುರುವನ್ನು ಗುರುತಿಸುವ ಅಕ್ಷರಗಳ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಮ್ಮ ಸ್ನೇಹಿತರಿಗೂ ಶೇರನ್ನು ಮಾಡಿ. ಬನ್ನಿ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಮಾತ್ರೆ, ಈ ಮಾತ್ರೆ ಅನ್ನೋ ಪದದ ಅರ್ಥ ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಸಮಯವನ್ನು ಮಾತ್ರೆ ಅಂಥೇಳಿ ಇಲ್ಲಿ ನಾವು ಕರಿತೀವಿ. ಹೇಗಾಗತ್ತೆಪ್ಪ ಇದು ಅಂತಂದರೆ, ನಾವು ಈಗಾಗಲೇ ವರ್ಣಮಾಲೆಯಲ್ಲಿ ನಾವು ಗಮನಿಸಿರ್ಬೋದು, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಅಂತ ಕರಿತೀವಿ. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು, ದೀರ್ಘಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥದ್ದು. ಹಾಗೆ ಸ್ವರಗಳಲ್ಲಿ ಇನ್ನೊಂದು ಸ್ವರ ಇದೆ, ಪ್ಲುತಸ್ವರ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಮಾತ್ರೆಗಳಲ್ಲಿ ಉಚ್ಚಾರಣೆ ಮಾಡಿದರೆ ಅದನ್ನು ಪ್ಲುತಸ್ವರ ಅಂತ ಕರಿತೀವಿ. ಇಲ್ಲಿ ಪ್ಲುತಸ್ವರದ ಬಳಕೆ ಆಗೋದಿಲ್ಲ ಛಂದಸ್ಸಿನಲ್ಲಿ. ಒಂದು ಮಾತ್ರೆ ಅಂದರೆ ಆ ಅಕ್ಷರಗಳಿಗೆ ಲಘು ಚಿಹ್ನೆಯನ್ನು ಗುರುತಿಸ್ತೀವಿ. ಇದನ್ನು ಲಘು ಅಂತ ಕರಿತೀವಿ. ಇದರ ಬೆಲೆ 1 ಅಂತ ಹೇಳಿ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಈ ಅಕ್ಷರಗಳಿಗೆ ಈ ಚಿಹ್ನೆಯನ್ನು ಬಳಸ್ತೀವಿ. ಗುರು ಅಂಥೇಳಿ ಇದನ್ನು ಕರಿತೀವಿ. ಇದರ ಬೆಲೆ 2 ಅಂಥೇಳಿ. ಇದು ಮಾತ್ರೆಗಳಿಗೆ ಸಂಬಂಧಪಟ್ಟಂತೆ ಒಂದು ಮಾತ್ರೆ, ಎರಡು ಮಾತ್ರೆ. ಈಗ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ನಾನು ತಿಳ್ಕೊತೀನಿ. ಒಂದು ಮಾತ್ರೆ ಅಂದರೆ ಲಘುವನ್ನು ಗುರುತಿಸ್ತೀವಿ, ಎರಡು ಮಾತ್ರೆ ಅಂದರೆ ಗುರು ಚಿಹ್ನೆಯನ್ನು ಗುರುತಿಸ್ತೀವಿ. ಇದು ಇಲ್ಲ ಆಯಿತು. ಇನ್ನು ಪ್ರಸ್ತಾರ ಹಾಕುವಿಕೆ. ಈಗ ಶಾಲಾ ಮಟ್ಟದಲ್ಲಾದರೆ ಕೆಳಗಿನ ಸಾಲುಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸಿ ಅಂತ ಕೊಡ್ತಾರೆ. ಇಲ್ಲಿ ಪ್ರಸ್ತಾರ ಹಾಕುವಿಕೆ ಅಂತಂದರೆ ಅಕ್ಷರಗಳಿಗೆ ಲಘು ಗುರುಗಳನ್ನು ಗುರುತಿಸುವುದೇ ಪ್ರಸ್ತಾರ ಹಾಕುವಂಥದ್ದು. ಹಾಗಾದರೆ ಯಾವ ಅಕ್ಷರಕ್ಕೆ ಲಘು ಗುರುತಿಸಬೇಕು, ಯಾವ ಅಕ್ಷರಕ್ಕೆ ಗುರುವನ್ನು ನಾವು ಹಾಕಬೇಕು ಅನ್ನೋದೊಂದು ಸ್ವಲ್ಪ ಗೊಂದಲ ಆಗತ್ತೆ. ಮೊದಲು ಅದನ್ನು ತಿಳಿದುಕೊಂಡು ಅದಾದ ಮೇಲೆ ನಾವು ಮಾತ್ರಾಗಣ, ಅಕ್ಷರಗಣ, ಅಂಶಗಣಕ್ಕೆ ಹೋಗೋಣ. ಇಲ್ಲಿ ಮೊದಲಿಗೆ ಗುರುವನ್ನು ಗುರುತಿಸುವ ಅಕ್ಷರಗಳನ್ನು ನಾವು ನೋಡೋಣ. ಗುರು ಅಂದರೆ ಈ ಚಿಹ್ನೆ. ನೀವು ಗಣಿತದಲ್ಲಿ ಮೈನಸ್ ಚಿಹ್ನೆ ಅಂತ ನಾವು ಇದನ್ನು ಭಾವಿಸೋ ಅಲ್ಲಿ ಒಂದು ನಮಗೆ ಒಂದು ಸುಳುಹನ್ನು ಅಥವಾ ಟ್ರಿಕ್ಕನ್ನು ಬಳಸ್ಬೋದು. ಯಾವ ಯಾವ ಅಕ್ಷರಗಳಿಗೆ ನಾವು ಅದನ್ನು ಗುರುತಿಸಬಹುದು ಅನ್ನೋದನ್ನು ಇಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಅಂಶ ಏನಪ್ಪ ಅಂದರೆ ಎಲ್ಲ ದೀರ್ಘಾಕ್ಷರಗಳಿಗೆ ಗುರುವನ್ನು ಹಾಕ್ತೀವಿ. ವರ್ಣಮಾಲೆ ಬಹಳ ಬಹಳ ಮುಖ್ಯ ಆಗುತ್ತೆ ಇಲ್ಲಿ.
ವರ್ಣಮಾಲೆಯಲ್ಲಿ ಬರುವಂಥ ಎಲ್ಲ ದೀರ್ಘ ಅಕ್ಷರಗಳಿಗೆ ಮೊದಲು ಉದಾಹರಣೆಗೆ ಯಾವುದ್ಯಾವುದು ದೀರ್ಘ ಅಕ್ಷರಗಳು? ಆ, ಇ, ಉ, ಎ, ಓ. ಈ ಅಕ್ಷರಗಳೇನಿದ್ದಾವೆ ಇವುಗಳಿಗೆ ನಾವು ಗುರುವನ್ನು ಗುರುತಿಸ್ತೀವಿ. ಆ ಅಕ್ಷರದ ತಲೆಯ ಮೇಲೆ ಈ ರೀತಿ ನಾವು ಗುರುವನ್ನು ಗುರುತಿಸ್ತೀವಿ. ಈ ರೀತಿ ಎಲ್ಲೆಲ್ಲಿ ಅಕ್ಷರಗಳಿದ್ದಾವೋ ಇವುಗಳಿಗೆಲ್ಲನೂ ಕೂಡ ನಾವು ಗುರು ಅಂತ ನಾವು ಗುರುತಿಸ್ತೀವಿ. ಯಾಕೆಂದರೆ ಇವು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಮತ್ತು ದೀರ್ಘ ಅಕ್ಷರಗಳು. ಹಾಗೆಯೇ ಈ ಅಕ್ಷರದ ಸ್ವರಚಿಹ್ನೆ ಸೇರಿರುವಂತಹ ವ್ಯಂಜನಾಕ್ಷರಕ್ಕೂ ನಾವು ಈ ಗುರುವನ್ನೇ ಗುರುತಿಸ್ತೀವಿ. ಉದಾಹರಣೆಗೆ ಆ ಅಕ್ಷರದ ಸ್ವರಚಿಹ್ನೆ ನೋಡಿ ಹೇಗಾಗತ್ತೆ ಅಂದರೆ ಕ ದೀರ್ಘ ಕ ಇರುತ್ತೆ. ಈ ಅಕ್ಷರಕ್ಕೂ ನಾವು ಗುರುವನ್ನು ಗುರುತಿಸ್ತೀವಿ. ಗುಡಿಸನ್ ದೀರ್ಘ ಇರ್ಬೋದು, ಕೊಂಬನ್ ದೀರ್ಘ ಇರ್ಬೋದು, ಎತ್ವನ್ ದೀರ್ಘ ಇರ್ಬೋದು, ಒತ್ವನ್ ದೀರ್ಘ ಇರ್ಬೋದು. ಈ ಅಕ್ಷರಗಳ ಸ್ವರ ಚಿಹ್ನೆ ಹೊಂದಿರುವಂತಹ ವ್ಯಂಜನಗಳಿಗೂ ಕೂಡ ನಾವು ಗುರುವನ್ನೇ ಗುರುತಿಸ್ತೀವಿ. ಇದೊಂದು ನೋಡೋಣ. ಓ ಬರುವಂತಹ ಸ್ವರಚಿಹ್ನೆ ಬರುವಂಥದ್ದು ಓ ದೀರ್ಘಾಕ್ಷರದ ಸ್ವರಚಿಹ್ನೆ ಓತ್ವನ್ ದೀರ್ಘ. ಉದಾಹರಣೆಗೆ ಯಾವುದಾದ್ರೂ ಒಂದು ವ್ಯಂಜನ ತಗೊಳ್ಳೋಣ. ನಾನಿಲ್ಲಿ ಮ ವ್ಯಂಜನ ತಗೊತಾ ಇರ್ತೀನಿ. ಹಾಗಾಗಿ ನೋಡಿ ಇಲ್ಲಿ ಮೋ ಅಂತಿದೆ. ಈ ರೀತಿ ಇದ್ದರೂ ಕೂಡ ಇದಕ್ಕೆ ಗುರುವನ್ನು ಗುರುತಿಸ್ತೀವಿ. ಇಲ್ಲಿ ಎಲ್ಲ ದೀರ್ಘಾಕ್ಷರಗಳಿಗೆ ಗುರುವನ್ನು ಗುರುತಿಸಿದ್ದಾಗಿದೆ. ಇದು ಒಂದು ಮೊದಲನೇ ಅಂಶದಲ್ಲಿ ನಾವು ಇದನ್ನು ನೋಡ್ತೀವಿ. ಇನ್ನು ಎರಡನೇ ರೀತಿಯಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಗುರುತಿಸ್ತೀವಿ. ಎಲ್ಲೆಲ್ಲಿ ಒತ್ತಾಕ್ಷರ ಇರ್ತದೋ ಅಥವಾ ಸಂಯುಕ್ತಾಕ್ಷರ ಇರ್ತದೋ ಅದರ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಗುರುತಿಸ್ತೀವಿ. ಗೊಂದಲ ಮಾಡ್ಕೋಬಾರ್ದು. ಕೆಲವರು ಏನು ಮಾಡ್ತಾರೆ ಅಂದರೆ ಒತ್ತಾಕ್ಷರ ಎಲ್ಲಿರ್ತದೋ ಅಲ್ಲೇ ಗುರುವನ್ನು ಗುರುತಿಸ್ಬಿಡ್ತಾರೆ, ಕನ್ಫ್ಯೂಷನ್ ಮಾಡಿ. ಅದು ಹಂಗಾಗೋದಿಲ್ಲ. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಗುರುತಿಸ್ತೀವಿ. ಉದಾಹರಣೆಗೆ ನೋಡಿ ಇಲ್ಲಿ ಅಮ್ಮ ಅಂತಿದೆ, ಮಾಗೆ ಮಾವೊತ್ತು ಇದೆ, ಅದರ ಹಿಂದಿನ ಅಕ್ಷರ ಯಾವುದು ಅಂದರೆ ಅ. ಇಲ್ಲಿ ನಿಯಮದ ಪ್ರಕಾರ ಇದು ಹ್ರಸ್ವ ಆಗಿರೋದ್ರಿಂದ ಲಘುವನ್ನು ಗುರುತಿಸಬೇಕು, ಒಂದು ಮಾತ್ರೆ ಕಾಲದಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ಆದರೆ ಇಲ್ಲಿ ಅದರ ಮುಂದೆ ಒತ್ತಕ್ಷರ ಇದೆ, ಹಾಗಾಗಿ ಇದಕ್ಕೆ ನಾವು ಗುರುವನ್ನು ಗುರುತಿಸ್ತೀವಿ. ಒಂದು ವೇಳೆ ಇದರ ಮುಂದೆ ಇನ್ನೊಂದು ಅಕ್ಷರ ಇತ್ತು, ಒತ್ತಕ್ಷರದ ಅಕ್ಷರ, ಆವಾಗ ಏನು ಮಾಡ್ತೀವಿ? ಉದಾಹರಣೆಗೆ ಅಮ್ಮಯ್ಯ ಅಂತಿದೆ, ಯಾಗೆ ಯಾವತ್ತು ಇದೆ, ಇಲ್ಲಿ ಒತ್ತಕ್ಷರ ಇದೆ, ಇದರ ಹಿಂದಿನ ಅಕ್ಷರ ಇದು. ಇಲ್ಲಿ ಒತ್ತಕ್ಷರದಿಂದ ಇದರ ಹಿಂದಿನ ಅಕ್ಷರ ಇದು. ಈಗ ಇಲ್ಲಿಗೆ ಗುರುವನ್ನು ಗುರುತಿಸ್ತೀವಿ. ಇಲ್ಲೂ ಕೂಡ ಒತ್ತಕ್ಷರ ಇದೆ, ಇದರ ಹಿಂದಿನ ಅಕ್ಷರ ಗುರು, ಇದಕ್ಕೂ ಕೂಡ ಗುರು ಹಾಕ್ತೀವಿ. ನಿಯಮದ ಪ್ರಕಾರ ಇದಕ್ಕೇನಿದೆಯೋ ಅದನ್ನು ಮತ್ತೆ ಗುರುತಿಸ್ಬೇಕಾಗತ್ತೆ ಯಾವ ಚಿಹ್ನೆ ಅಂತೇಳಿ. ಇದು ನಿಮಗೆ ಗೊತ್ತಾಗಿದೆ ಅಂಥೇಳಿ ಭಾವಿಸ್ತೀನಿ. ಇನ್ನೊಂದು ಒತ್ತಕ್ಷರ ಬರ್ತದೆ, ಅದು ತುಂಬ ಕನ್ಫ್ಯೂಷನ್ ಮಾಡ್ತದೆ. ಅದು ಯಾವುದಪ್ಪ ಅಂತಂದರೆ ಉದಾಹರಣೆಗೆ ನೋಡಿ, ವರ್ಮ ಅಂತಿದೆ. ಅರ್ಕಾವತ್ತು, ರ ವ್ಯಂಜನದ ಒತ್ತಕ್ಷರ ಅರ್ಕಾವತ್ತು ಬಂದಿದೆ. ಯಾವುದಕ್ಕೆ ಒತ್ತಕ್ಷರ ಬಂದಿದೆ ಅಂದರೆ ಮಾಗೆ ಒತ್ತಕ್ಷರ ಇದೆ. ಒತ್ತಕ್ಷರ ಅಂದರೆ ಇದನ್ನು ನೋಡ್ಕೊಂಡು ಏನು ಮಾಡಿದ್ರು ಅಂದರೆ ಇದಕ್ಕೆ ಹಾಕ್ಬಿಡ್ತೀರ. ಆದರೆ ಹಂಗಲ್ಲ, ಇದು ಪೂರ್ತಿ ಎರಡು ಅಕ್ಷರ ಸೇರಿ, ಇದು ಎರಡೂ ಸೇರಿ ಒಂದು ಅಕ್ಷರ ಆಗತ್ತೆ. ಹಾಗಾಗಿ ಇದರ ಹಿಂದಿನ ಅಕ್ಷರ ವಾ ಇದೆ, ಇದಕ್ಕೆ ಗುರುವನ್ನು ಹಾಕಬೇಕಾಗತ್ತೆ. ಹೀಗೆ ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ ಗುರುವನ್ನು ಹಾಕಬೇಕು. ಕೆಲವೊಂದು ಸಲ ಏನಾಗತ್ತೆ ಅಂತಂದರೆ ಇಲ್ಲಿ ನೀವು ಈ ಅಕ್ಷರವನ್ನು ಗಮನಿಸ್ಬೋದು. ಕಾಗೆ ಶಾವತ್ತು ಇದೆ, ಹಿಂದಿನ ಅಕ್ಷರ ನಿಯಮದ ಪ್ರಕಾರ ಏನು ಗುರು ಹಾಕಬೇಕು. ಇಲ್ಲಿ ಎರಡೂ ನಿಯಮ ಅನ್ವಯ ಆಗ್ತಾ ಇದೆ. ನಾ ದೀರ್ಘ ನಾ ಇದೆ ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರನೂ ಆಗಿದೆ. ಹಾಗಾಗಿ ಎರಡೂ ನಿಯಮ ಅನ್ವಯ ಆಗಿದೆ. ಹಾಗಾಗಿ ಇಲ್ಲಿ ಗುರುವನ್ನು ಗುರುತಿಸ್ತೀವಿ. ಇದು ಕ್ಲಿಯರ್ ಆಯಿತು ಅಂತ ನಾನು ಭಾವಿಸ್ತೀನಿ. ಮುಂದೆ ಸಂಧ್ಯಾಕ್ಷರಗಳಿಗೆ ಗುರುವನ್ನು ಹಾಕ್ತೀವಿ. ಯಾವುದು ಸಂಧ್ಯಾಕ್ಷರಗಳು? ಇಲ್ಲಿ ನೀವು ಕನ್ಫ್ಯೂಷನ್ ಆಗಿರ್ಬೋದು. ದೀರ್ಘಾಕ್ಷರಗಳಲ್ಲಿ ಐ ಮತ್ತು ಅವು ಕೂಡ ಬರ್ತದಲ್ಲ, ಇಲ್ಲಿ ಯಾಕೆ ಅದನ್ನು ಬರೀಲಿಲ್ಲ ಅಂತೇಳಿ ನೀವು ಪ್ರಶ್ನೆ ಮಾಡ್ಕೊಳ್ಬಹುದು. ಆದರೆ ಇಲ್ಲಿ ನಾವು ಅದನ್ನು ಸೇರಿಸೋದಿಲ್ಲ. ಛಂದಸ್ಸಿನಲ್ಲಿ ಸಂಧ್ಯಾಕ್ಷರಗಳಂಥೇಳಿ ಇಲ್ಲಿ ನಾವು ಅದನ್ನು ತಗೊಂಬರ್ತೀವಿ. ಯಾವುದ್ಯಾವುದು ಅಂತಂದರೆ ಅದು ಐ ಮತ್ತು ಔ ಅಕ್ಷರಗಳು. ಐ ಮತ್ತು ಔ ಅಕ್ಷರಗಳು ಇವು ಎಲ್ಲೆಲ್ಲಿ ಬರ್ತದೋ ಅದಕ್ಕೆ ನಾವು ಗುರುವನ್ನು ಗುರುತಿಸ್ತೀವಿ. ಯಾಕೆ ಇದು ಸಂಧ್ಯಾಕ್ಷರ ಅಂತಂದರೆ ಇದರಲ್ಲಿ ಎರಡು ಅಕ್ಷರ ಸೇರಿಕೊಂಡಿದೆ. ಯಾವುದ್ಯಾವುದು ಅಂತಂದರೆ ಅ plus E is equal to I. ಅವು ಹೇಗಾಗತ್ತೆ? ಅ ಪ್ಲಸ್ ಉ is equal to ಔ. ಇವೆರಡೂ ಅಕ್ಷರ ಸೇರಿ ಒಂದು ಅಕ್ಷರ ಆಗಿದೆ. ಹಾಗಾಗಿ ಇದನ್ನು ಸಂಧ್ಯಾಕ್ಷರ ಅಂಥೇಳಿ ನಾವು ಹೇಳ್ತೀವಿ. ನೋಡಿ, ಇಲ್ಲಿ ನಾವು ಹ್ರಸ್ವ ಆಗಿರೋದ್ರಿಂದ ಲಘು ಹಾಕ್ತೀವಿ. ಇಲ್ಲಿ ಹ್ರಸ್ವ ಇದೆ, ಲಘು ಹಾಕ್ತೀವಿ. ಲಘು ಪ್ಲಸ್ ಲಘು is equal to ಗುರು, ಈ ರೀತಿ ಅದನ್ನು ಗುರುತಿಸ್ತೀವಿ. ಇಲ್ಲೂ ಕೂಡ ಅಷ್ಟೇ, ಲಘು ಪ್ಲಸ್ ಲಘು is equal to ಗುರು ಅಂತ ಗುರುತಿಸ್ತೀವಿ. ಇದಕ್ಕೂ ಕೂಡ ಒಂದು ಚಿಹ್ನೆ ಇದೆ. ಆ ಚಿಹ್ನೆಯನ್ನು ಹೊಂದಿರುವಂತಹ ಅಕ್ಷರ ಯಾವುದಿರ್ತದೋ ಅದಕ್ಕೆ ಗುರುವನ್ನು ಹಾಕ್ತೀವಿ. ಉದಾಹರಣೆಗೆ ಕೈ ಅಂತಿದೆ, ಈ ಅಕ್ಷರಗಳು ಎಲ್ಲಿರ್ತದೋ ಅದಕ್ಕೆ ಗುರು ಹಾಕ್ತೀವಿ. ಮತ್ತು ಇಲ್ಲಿದೆ ಕೌ, ಔತ್ವ ಚಿಹ್ನೆ ಎಲ್ಲಿ ಬರ್ತದೋ ಅದಕ್ಕೆ ಗುರು ಹಾಕ್ತೀವಿ. ಇನ್ನೊಂದು ಸಲ ಕನ್ಫ್ಯೂಷನ್ ಮಾಡ್ಕೊತೀರಿ ಹೇಗೆಂದರೆ, ಸಹಜವಾಗಿ ಒತ್ತಕ್ಷರಗಳು ಕೆಳಗಡೆ ಬರ್ತದೆ, ಇಲ್ಲೂ ಕೂಡ ಐತ್ವ ಕೆಳಗಡೆ ಬಂದಿದೆ, ಆದರೆ ಇದು ಒತ್ತಕ್ಷರ ಅಲ್ಲ. ಇದರ ಹಿಂದಿನ ಅಕ್ಷರ ಏನಿರ್ತದೆ ಅದಕ್ಕೆ ಇದು ಒತ್ತಕ್ಷರ ಇದೆ ಅಂತೇಳಿ ಗುರು ಹಾಕ್ಬಿಡ್ತೀರ, ಆದರೆ ಅದು ಗುರು ಆಗೋದಿಲ್ಲ. ಈ ಅಕ್ಷರ ಐತ್ವ ಎಲ್ಲಿ ಬಂದಿದೆಯೋ ಅಲ್ಲೇ ಗುರುವನ್ನು ಗುರುತಿಸಬೇಕು. ಹೀಗೆ ಸಂಧ್ಯಾಕ್ಷರಗಳಿಗೆ ಗುರುವನ್ನು ಗುರುತಿಸ್ತೀವಿ. ಮುಂದೆ ಅನುಸ್ವಾರ ಮತ್ತು ವಿಸರ್ಗದಿಂದ ಕೂಡಿದ ಅಕ್ಷರಕ್ಕೆ ಗುರುವನ್ನು ಹಾಕ್ತೀವಿ. ಅನುಸ್ವಾರ ಅಂತಂದರೆ ಹೇಗೆ? ಉದಾಹರಣೆಗೆ ತಂದೆ ಅಂತ ಇದೆ. ತ ಪಕ್ಕದಲ್ಲಿ ಅನುಸ್ವರ ಇದೆ, ಅಂ ಅಥವಾ ತಮ್ ಅಂತಿದೆ. ಇವೆರಡಕ್ಕೂ ಸೇರಿ ಗುರು ಹಾಕ್ತೀವಿ. ಈ ರೀತಿ ಅನುಸ್ವರ ಎಲ್ಲೆಲ್ಲಿ ಬಂದಿದೆಯೋ ಅದಕ್ಕೆ ಗುರುವನ್ನು ಹಾಕ್ತೀವಿ. ಇದು ಅನುಸ್ವರ ಆಯಿತು. ವಿಸರ್ಗದಿಂದ ಕೂಡಿದ ಅಕ್ಷರ ಗಮನಿಸಿ, ದುಃಖ ಅನ್ನೋ ಪದ ಇದೆ. ಧೂ ಪಕ್ಕದಲ್ಲಿ ವಿಸರ್ಗ ಇದೆ. ಇದಕ್ಕೆ ವಿಸರ್ಗ ಇರೋದ್ರಿಂದ ಈ ಪೂರ್ತಿ ಇದಕ್ಕೆ ಸೇರಿಸಿ ನಾವು ಗುರುವನ್ನು ಹಾಕ್ತೀವಿ. ಹೀಗೆ ಅನುಸ್ವರ ಮತ್ತು ವಿಸರ್ಗದಿಂದ ಕೂಡಿದ ಅಕ್ಷರಕ್ಕೆ ಗುರು ಹಾಕ್ತೀವಿ. ಮುಂದಿನ ಅಂಶ ಏನಪ್ಪ ಅಂತಂದರೆ ವ್ಯಂಜನ ಸಹಿತ ಅಕ್ಷರಕ್ಕೆ ಗುರುವನ್ನು ಗುರುತಿಸ್ತೀವಿ. ಯಾವ ರೀತಿ ವ್ಯಂಜನ ಸಹಿತ ಅಕ್ಷರ ಅಂತಂದರೆ ಉದಾಹರಣೆಗೆ ನೋಡಿ, ಇಲ್ಲಿ ಸಭೆಯೊಳ್ ಅನ್ನೋ ಒಂದು ಪದ ಇದೆ. ಇಲ್ಲಿ ವ್ಯಂಜನಾಕ್ಷರ ಯಾವುದು ಅಂದರೆ ಳ ಅನ್ನೋದು ವ್ಯಂಜನಾಕ್ಷರ. ಯಾಕೆಂದರೆ ಇದರಲ್ಲಿ ಯಾವುದೇ ಸ್ವರದ ಸಹಾಯ ಇಲ್ಲ, ನೇರವಾಗಿ ವ್ಯಂಜನಾಕ್ಷರನೇ ಬಂದಿದೆ. ಹಾಗಾಗಿ ಈ ರೀತಿ ಎಲ್ಲಿ ವ್ಯಂಜನ ಇದೆಯೋ ಅದಕ್ಕೂ ಮತ್ತು ಅದರ ಹಿಂದಿನ ಅಕ್ಷರಕ್ಕೂ ಎರಡಕ್ಕೂ ಸೇರಿಸಿ ಗುರು ಹಾಕ್ತೀವಿ. ಎಲ್ಲೆಲ್ಲಿ ಬರ್ತದೋ, ಪದದ ಕೊನೆಯಲ್ಲಿ ಬರ್ತದೆ ಸಹಜವಾಗಿ, ಅಲ್ಲಿ ಎಲ್ಲೆಲ್ಲಿ ಬರ್ತದೋ ಈ ಥರ ವ್ಯಂಜನಾಕ್ಷರ ಅದರ ಸಹಿತ ಅಕ್ಷರಕ್ಕೆ ಹಿಂದಿನ ಅಕ್ಷರ ಎರಡಕ್ಕೂ ಸೇರಿಸಿ ಗುರುವನ್ನು ಗುರುತಿಸ್ತೀವಿ. ಇನ್ನು ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಗುರು ಹಾಕ್ತೀವಿ. ಷಟ್ಪದಿಯಲ್ಲಿ 6 ಪ್ರಕಾರಗಳು ಬರ್ತವೆ. 6 ಪ್ರಕಾರಗಳು ಶರಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಷಟ್ಪದಿ ಬರ್ತದೆ. ಪ್ರತಿ ಷಟ್ಪದಿಯಲ್ಲಿ 6 ಸಾಲುಗಳಿರ್ತವೆ. 1, 2ನೇ ಸಾಲು ಸಮವಾಗಿರ್ತದೆ, ಹಾಗೆ 3ನೇ ಸಾಲು ಇದರ ಒಂದೂವರೆ ಭಾಗದಷ್ಟಿರ್ತದೆ. 1, 2, 4, 5ನೇ ಸಾಲು ಸಮವಾಗಿರ್ತದೆ. 3 ಮತ್ತು 6ನೇ ಸಾಲು ಸಮವಾಗಿದ್ದು ಈ ಸಾಲುಗಳ ಒಂದೂವರೆಯಷ್ಟು ಉದ್ದ ಇರ್ತದೆ. 3ನೇ ಸಾಲು ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಏನಿದೆ, ಲಘು ಇದ್ದರೂ ಕೂಡ ಅದನ್ನು ನಾವು ಗುರುವಂತಲೇ ಗುರುತಿಸಬೇಕಾಗತ್ತೆ. ಷಟ್ಪದಿ ಮಾಡಬೇಕಾದ್ರೆ ಇನ್ನೂ ಸ್ಪಷ್ಟವಾಗಿ ಇದನ್ನು ಹೇಳ್ತೀನಿ ಯಾವ ರೀತಿ ಆಗುತ್ತೆ ಅಂತೇಳಿ. ಸಿಂಪಲ್, ಭಾಳ ಸಿಂಪಲ್. ಇಲ್ಲಿ ಲಘು ಆಗ್ತಾಯಿದ್ರು ಕೂಡ ಗುರು ಅಂತಲೇ ಭಾವಿಸ್ಬೇಕು, ಯಾಕಂದರೆ ಅದು ಛಂದಸ್ಸಿನ ನಿಯಮ. ಇದಿಷ್ಟು ಆಗಿತ್ತು ಗುರುವನ್ನು ಗುರುತಿಸುವಂತಹ ಅಕ್ಷರಗಳು. ಹೀಗೆ ಮೊದಲನೇ ಅಂಶ ಎಲ್ಲ ದೀರ್ಘಾಕ್ಷರಗಳು, ಎರಡನೇ ಅಂಶ ಒತ್ತಕ್ಷರದ ಹಿಂದಿನ ಅಕ್ಷರ, ಮೂರನೇ ಅಂಶ ಅನುಸ್ವರ ಮತ್ತು ವಿಸರ್ಗದಿಂದ ಕೂಡಿದ ಅಕ್ಷರ, ನಾಲ್ಕನೇದು ಸಾರಿ ನಾವು ಇನ್ನೊಂದು ಸಂಧ್ಯಾಕ್ಷರಗಳು ಮತ್ತು ವ್ಯಂಜನ ಸಹಿತ ಅಕ್ಷರಗಳು ಹಾಗೂ ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಗುರುವನ್ನು ಹಾಕ್ತೀವಿ. ಉಳಿದೆಲ್ಲ ಅಕ್ಷರಗಳು ಏನಾಗಿರ್ತವೆ ಅಂತಂದರೆ ಈ ಲಘು ಅಕ್ಷರಗಳು ಆಗಿರ್ತದೆ, ಲಘುವನ್ನು ಗುರುತಿಸುವಂಥದ್ದು. ಇದಿಷ್ಟು ಆಗಿತ್ತು ಗುರುವನ್ನು ಗುರುತಿಸುವ ಅಕ್ಷರಗಳು ಮತ್ತು ಲಘುವನ್ನು ಗುರುತಿಸುವುದು ಹಾಗೂ ಮಾತ್ರೆ ಎಂದರೇನು ಮತ್ತು ಪ್ರಸ್ತಾರ ಹಾಕುವಿಕೆ ಎಂದರೇನು. ಹೀಗೆ ಇದನ್ನು ಚೆನ್ನಾಗಿ ಈ ವಿಡಿಯೋವನ್ನು ಬಹಳ ಬಹಳ ಮುಖ್ಯ ಆಗುತ್ತೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರೆ ಮುಂದೆ ಬರುವಂತಹ ಅಂಶಗಳು, ಪರಿಕಲ್ಪನೆಗಳಿದ್ದಾವೆ, ಅದು ತುಂಬ ಚೆನ್ನಾಗಿ ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಒಂದಲ್ಲ ಎರಡು ಸಲ ನೀವು ನೋಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಸಂದೇಹಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ, ಅದನ್ನು ನಾನು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ವಿಡಿಯೋವನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನನ್ನ ಒಂದು ವಿಡಿಯೋಗೆ ಲೈಕನ್ನು ಮಾಡಿ. ಈ ನೀವು ಮಾಡುವ ಒಂದು ಲೈಕಿಂದ ನನಗೆ ತುಂಬ ಅನುಕೂಲ ಆಗುತ್ತೆ ಮತ್ತು ಮತ್ತಷ್ಟು ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ. ಮತ್ತೊಮ್ಮೆ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ, ಮಾತ್ರಾಗಣಕ್ಕೆ ಸಂಬಂಧಪಟ್ಟಂತೆ ಕಂದ ಪದ್ಯವನ್ನು ಮಾಡ್ತಾಯಿದ್ದೀನಿ. ಆ ವಿಡಿಯೋಗಾಗಿ ತಾವೆಲ್ಲರೂ ಕೂಡ ಕಾಯ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳು.